ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಎಪಿಸೋಡ್ ಏನಿದೆ ಸ್ನೇಹಿತರಿಗೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಎಪಿಸೋಡ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿತ್ತು ಎಪಿಸೋಡು. ನಮಗೆ ನಾನು ಎಪಿಸೋಡ್ನ ಆಯಿತಾ ಪೂರ್ತಿ ನೋಡಿದೆ. ಎಪಿಸೋಡ್ ಬಗ್ಗೆ ಮಾತನಾಡೋದು ತುಂಬಾ ಇದೆ, ಆದರೆ ನಾನು ಈ ವಿಡಿಯೋದಲ್ಲಿ ಆಯಿತಾ ಚಿಕ್ಕದಾಗಿ ಒಂದು ವಿಷಯ ಹೇಳಲೇಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗೇಮು ಗೇಮು ಮಾತ್ರ ಸಖತ್ತಾಗಿತ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಗೇಮು. ನಿಜವಾಗ್ಲೂ ಕೂಡ ನಮ್ಮ ಗಿಲ್ಲಿ ನಟ, ರಾಶಿಕಾ, ಅಶ್ವಿನಿ ಗೌಡ, ಅದೇ ರೀತಿ ನಮ್ಮ ಧನುಷ್ ಗೌಡ, ಈ ನಾಲ್ಕು ಜನಕ್ಕೂ ಕೂಡ ಸೂಪರ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟು ಗೇಮನ್ನು ಮಾತ್ರ ಸಖತ್ತಾಗಿ ಆಡೋದು ರಾಶಿಕಾ, ಗಿಲ್ಲಿ ನಟ ಮತ್ತು ಧನುಷ್ ಗೌಡ ಮತ್ತು ಅಶ್ವಿನಿ ಗೌಡ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಸೂಪರಾಗಿ ಗೇಮ್ ಆಡಿದ್ರು. ಅಪ್ಪ, ಆ ಟೈಲ್ಸನ್ನು ತಗೊಂಡೋಗಿ ಇಡೋದಿದೆಯಲ್ಲ, ಮ ತೆಳ್ಕೊಂಡು ತೆಳ್ಕೊಂಡೋಗಿ ಗಿಲ್ಲಿ ನಟ ಮತ್ತು ಧನುಷ್ ಗೌಡ ಎಷ್ಟು ಟಯರ್ಡ್ ಆಗಿದ್ರು ಅಂದರೆ ಅಷ್ಟು ಟಯರ್ಡ್ ಆಗಿದ್ರು. ಪೈಪ್ ಕಲೆಕ್ಟ್ ಮಾಡೋದ್ರಲ್ಲೂ ಅಷ್ಟೇ ಅಶ್ವಿನಿ ಗೌಡ ಮತ್ತು ರಾಶಿಕಾ ಸೂಪರಾಗಿ ಗೇಮ್ ಆಡಿದ್ರು. ನಿಜವಾಗ್ಲೂ ಈ ನಾಲ್ಕು ಕಂಟೆಸ್ಟೆಂಟ್ಗಳಿಗೂ ಕೂಡ ಸೂಪರ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗೇಮನ್ನು ಹಂಗೆ ಅರಿದು ಕುಡಿದ್ಬಿಟ್ರು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನನಗೆ ಏನು ಇವತ್ತಿನ ನಡೆದಿದ್ದು ಎಂಟರ್ಟೈನ್ಮೆಂಟ್ ಏನಿದೆ, ಹ್ಯಾಪಿ ನ್ಯೂ ಇಯರ್ ಆಚರಿಸಿದ್ದು, ಅದೇ ರೀತಿ ನಮ್ಮ ಯಾರು ರಕ್ಷಿತಾ ಬಿಗ್ ಬಾಸ್ ಸಾಂಗನ್ನು ಕೊರಿಯೋಗ್ರಫಿ ಮಾಡಿದ್ದು, ನಮ್ಮ ಗಿಲ್ಲಿ ನಟ ಲಿರಿಕ್ಸ್ ಬರೆದಿದ್ದು, ಎಲ್ಲವೂ ಕೂಡ ಇಷ್ಟ ಆಯಿತು, ಸೂಪರಾಗಿತ್ತು. ಬಟ್ ನನಗೆ ಗೇಮ್ ವಿಷಯಕ್ಕೆ ಬಂದರೆ ಯಾರು ಗಿಲ್ಲಿ ನಟ ಗೇಮ್ ಆಡಲ್ಲ ಗೇಮ್ ಆಡಲ್ಲ ಅಂತಿದ್ರಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ದ. ರಾಶಿಕನ್ ಗೇಮು ಅಷ್ಟೇ ಸೂಪರಾಗಿ ಆಡೋದು. ಅಶ್ವಿನಿ ಗೌಡ ಗೇಮು ಎಕ್ಸ್ಟ್ರಾಡಿನರಿ. ಧನುಷ್ ಗೌಡದು ಅಷ್ಟೇ ಸೂಪರ್ ಗೇಮು. ನಾನು ಯಾಕೆ ಎಂಟರ್ಟೈನ್ಮೆಂಟಿಗಿಂತ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅಷ್ಟು ಕಷ್ಟದ ಗೇಮು ತುಂಬ ಚೆನ್ನಾಗಿ ಆಡಿದ್ರು. ಯಾಕೆಂದರೆ ಟೈಮ್ ಇದೆ, ಆ ಟೈಮಿಗಿಂತ ಮುಂಚೆ ಫಿನಿಷ್ ಮಾಡಬೇಕಿತ್ತು. ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ಖಂಡಿತವಾಗ್ಲೂ ಅಶ್ವಿನಿ ಗೌಡ ಏನಾದರೂ ಕ್ಯಾಪ್ಟನ್ ಆದರೆ ಇವಾಗ ಅದು ಧನುಷ್ ಗೌಡನಿಂದಲೇ ಕ್ಯಾಪ್ಟನ್ ಆಗ್ತಾರೆ. ಯಾಕೆಂದರೆ ಅಶ್ವಿನಿ ಗೌಡ ಗ್ಯಾಪ್ ಕ್ಯಾಪ್ಟನ್ ಆಗೋಕ್ಕೆ ಧನುಷ್ ಗೌಡ ಕೂಡ ಕಾರಣ ಆಗ್ತಾರೆ. ನಮ್ಮ ಗಿಲ್ಲಿ ನಟನ ಮತ್ತು ರಾಶಿಕಾ ಗೇಮ್ ಕೂಡ ನೆಕ್ಸ್ಟ್ ಲೆವೆಲ್ಲು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಇವತ್ತಿನ ಎಪಿಸೋಡ್ ಹೈಲೈಟೇ ಗೇಮ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಯಾಕೆಂದರೆ ಅಶ್ವಿನಿ ಗೌಡ ಈ ವಯಸ್ಸಲ್ಲಿ ಎಂಥ ಫೋರ್ಸಾಗಿ ಗೇಮ್ ಆಡ್ತಾರೆ, ನಿಜವಾಗ್ಲೂ ಗ್ರೇಟು. ಅದೇ ರೀತಿ ಧನುಷ್ ಗೌಡರು ಅಷ್ಟೇ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ನಮ್ಮ ಗಿಲ್ಲಿ ನಟನೂ ಅಷ್ಟೇ, ಅವರು ಕಂಪ್ಲೀಟ್ ಮಾಡೋಕ್ಕಂತೂ ನಮ್ಮ ಗಿಲ್ಲಿ ನಟ ತುಂಬ ಕಷ್ಟಪಟ್ಟರು. ರಾಶಿಕನೂ ಅಷ್ಟೇ ತುಂಬ ಚೆನ್ನಾಗಿ ಗೇಮ್ ಆಡಿದ್ಲು. ಗೇಮ್ ಇರ್ಬೋದು, ಮತ್ತು ಸುದರ್ಶನ್ ಅವ್ರು ಕಳಿಸಿದಂತಹ ನ್ಯೂ ಇಯರ್ ಡ್ರೆಸ್ಸಸ್ ಹಾಕ್ಕೊಂಡು ಅವರು ಡ್ಯಾನ್ಸ್ ಮಾಡಿದ್ದು, ಆಮೇಲೆ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡಿದ್ದು, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಿದ್ದು ತುಂಬಾ ಖುಷಿ ಆಯ್ತು. ಇವತ್ತಿನ ಎಪಿಸೋಡ್ ಮಾತ್ರ ನೋಡೋಕ್ಕೊಂಥರ ಕಲರ್ಫುಲ್ ಆಗಿತ್ತು, ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಲ್ಲರೂ ರಕ್ಷಿತಾ, ನಮ್ಮ ರಘು ಅವರು, ನಮ್ಮ ರಘು ಮತ್ತು ಧನುಷ್ ಗೌಡ ಹೈಟ್ ಹೀಲ್ಸ್ ಹಾಕ್ಕೊಂಡು ಡ್ಯಾನ್ಸ್ <laughs> ಮಾಡಿದ್ದಂತೂ ಒಂಥರ ಚೆನ್ನಾಗಿತ್ತು, ಒಳ್ಳೆ ಮಜವಾಗಿತ್ತು ನಿಜವಾಗ್ಲೂ. ಎಲ್ಲರೂ ಆಯಿತಾ, ರಾಶಿಕಾ, ಸ್ಪಂದನ, ಕಾವ್ಯ, ರಕ್ಷಿತಾ, ಆಮೇಲೆ ನಮ್ಮ ಅಶ್ವಿನಿ ಗೌಡ ಎಲ್ಲರೂ ಕೂಡ ಲವ್ ಲವ್ಕೆಯಿಂದ ಹ್ಯಾಪಿ ಹೊಸ ಡ್ರೆಸ್ ಹಾಕ್ಕೊಂಡು ನ್ಯೂ ಇಯರ್ ಡ್ಯಾನ್ಸ್ ಮಾಡಿದರು. ಅಲ್ಲಲ್ಲೇ ನಮ್ಮ ಯಾರು ಧ್ರುವಂತು ಮತ್ತು ನಮ್ಮ ಅಶ್ವಿನಿ ಗೌಡ ಕಪಲ್ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು, ನೋಡೋಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡು ಎಂಟರ್ಟೈನ್ಮೆಂಟ್ ಆಗಿತ್ತು. ಯಾಕೆ ಇಷ್ಟು ಶಾರ್ಟಾಗಿ ಹೇಳಿ ಮುಗಿಸ್ತಾ ಇದ್ದೀನಿ ಅಂತಂದರೆ, ನಂಗೆ ನಿದ್ದೆ ಬರ್ತಾ ಇದೆ. ಒಂದು ಏನೋ ಒಂದು ಕೆಲಸದ ಮೇಲೆ ಹೋಗಿದ್ದರಿಂದ ತುಂಬಾ ಲೇಟ್ ಆಯಿತು ಬರೋದು. ಊಟ ಮಾಡಿ ಎಪಿಸೋಡ್ ನೋಡೋಷ್ಟೊತ್ತಿಗೆ ನಂಗೆ ನಿದ್ದೆ ಸ್ಟಾರ್ಟ್ ಆಗಿತ್ತು. ಬಟ್ ಗೇಮ್ ನೋಡಿದಳು ನಂಗೆ ಸುಮ್ಮನೆ ಕೂರೋಕ್ಕಾಗಲಿಲ್ಲ, ಯಾಕೆಂದರೆ ನೆಕ್ಸ್ಟ್ ಲೆವೆಲ್ ಗೇಮ್ ಗುರು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸಖತ್ ಗೇಮು, ನನಗಂತೂ ತುಂಬ ಇಷ್ಟ ಆಯಿತು. ನಾಳೆ ನಿಮಗೆ ಎಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ. ಮೇಡಮ್ ನಿಮ್ಗೇನು ಗೊತ್ತು ಮೇಡಮ್, ನಿಮ್ಗೇನು ಗೊತ್ತು ಮೇಡಮ್ ಅಂತಿದ್ರೆ ನಾನು ಏನೇ ಹೇಳಿದ್ರು ನಿಮಗೆ ಪಕ್ಕಾ ನ್ಯೂಸ್ ಕೊಟ್ಟಿರ್ತೀನಿ. ನಾನು ಹೇಳಿದೆ ಅಶ್ವಿನಿ ಗೌಡನ್ನ ಯಾಕೆ ಡೈರೆಕ್ಟಾಗಿ ಆಯ್ತಾಗ ಕ್ಯಾಪ್ಟನ್ ಕಂಟೆಂಡರ್ ಅಂದರೆ ಕ್ಯಾಪ್ಟನ್ಸಿ ಗೇಮಿಗೆ ಆಯ್ಕೆ ಮಾಡಿದ್ದಾರೆ ಬಿಗ್ ಬಾಸ್, ಇದೆಲ್ಲ ಬಿಗ್ ಬಾಸ್ ಪ್ಲ್ಯಾನು ಅಂತಲೂ ಕೂಡ ನಿಮಗೆ ಹೇಳಿದ್ದೆ, ನಿಮಗೆ ಈಗ ಗೊತ್ತಾಗಿರುತ್ತೆ ಆಯಿತಾ. ನಾಳೆ ಇನ್ನೂ ಕೂಡ ನೀವು ಸರ್ಪ್ರೈಸ್ ಆಗ್ತೀರಾ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾರೆ. ನಾಳೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.